ವಿಜಯ ರಾಘವೇಂದ್ರ ಅವರಿಗೆ ಗಿಲ್ಲಿನಟ ಅಂದ್ರೆ ತುಂಬಾನೇ ಇಷ್ಟ ಆಗ್ಬಿಟ್ಟಿದ್ದಾರೆ. ಯಾಕೆಂದ್ರೆ ಗಿಲ್ಲಿ ನಟನ ಒಂದು ಆಟ ಆಗಿರ್ಬೋದು, ಅವರು ಮಾಡುವಂತ ಒಂದು ತರಲೆ ತುಂಟಾಟ ಎಲ್ಲವೂ ಕೂಡ ತುಂಬಾನೇ ಇಷ್ಟ ಆಗ್ತಾ ಇದೆ. ಜನರಂತೂ ತುಂಬಾನೇ ಇಂಪ್ರೆಸ್ ಆಗಿದ್ದಾರೆ. ಗಿಲ್ಲಿ ನಟನ ಒಂದು ಆಟವನ್ನ ನೋಡಿ ಮೆಚ್ಕೊಂಡಿದ್ದಾರೆ. ವಿಜಯ ರಾಘವೇಂದ್ರಗೂ ಕೂಡ ಅಷ್ಟೇನೆ. ಗಿಲ್ಲಿನಟ ಎಷ್ಟು ಸೂಪರ್ ಆಗಿ ಕಾಮಿಡಿ ಮಾಡ್ತಾರೆ ನಿಜವಾಗ್ಲೂ ಕೂಡ. ಆ ಗಿಲ್ಲಿನಟ Big boss ಆಚೆ ಬಂದ ಒಳ್ಳೊಳ್ಳೆ ಅವಕಾಶಗಳು ಸಿನಿಮಾದಲ್ಲಿಯೂ ಕೂಡ ಸಿಗ್ತಾ ಹೋಗುತ್ತೆ. ಗಿಲ್ಲಿ ನಟಗೆ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್. ಮಂಡ್ಯ ಭಾಗದವರಾದಂತಹ ಗಿಲ್ಲಿನಟ ಆ ಅವರ ಒಂದು ಊರಿನ ಸೊಗಡಿನ ಒಂದು ಭಾಷೆಯನ್ನು ಸಹ ಮಾತನಾಡುತ್ತಾ, ಕಾಮಿಡಿಯನ್ನ ಸಹ ಮಾತನಾಡುತ್ತಾ Big boss ಮನೆಯೊಳಗಡೆ ತುಂಬಾನೇ ಲವಲವಿಕೆಯಿಂದ ಇದ್ದಾರೆ. ವಿಜಯ ರಾಘವೇಂದ್ರ ಅವ್ರಿಗೂ ಕೂಡ ಒಂದು ರೀತಿಯಲ್ಲಿ ಮುನ್ಸೂಚನೆ ಇದೆ, Big boss ಫಿನಾಲೆಗೆ ಬರುವಂತ ಚಾನ್ಸಸ್ ತುಂಬಾನೇ ಇದೆ ಗಿಲ್ಲಿನಟ ಅಂತ. ಅವರು ಕೂಡ ತುಂಬಾನೇ ಸಪೋರ್ಟ್ ಮಾಡ್ತಾ ಇದ್ದಾರೆ, ಮೆಚ್ಕೊಂಡಿದ್ದಾರೆ. ಈಗ ಕಾಲೇಜ್ ರೌಂಡ್ ಕೂಡ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಎಲ್ಲರೂ ಕೂಡ ಅಷ್ಟೇನೆ ಬಹಳ ಸಪೋರ್ಟಿವ್ ಆಗಿದ್ದಾರೆ. ಆ, ಅಷ್ಟೇ ಕುತೂಹಲದಿಂದ ಟಾಸ್ಕ್ ನಲ್ಲಿ ಭಾಗಿಯಾಗ್ತಾರೆ ಗಿಲ್ಲಿನಟ. ಎಲ್ಲರೊಟ್ಟಿಗೂ ತುಂಬಾ ಚೆನ್ನಾಗಿ ಬಾ ನಡೆದುಕೊಳ್ತಾರೆ. ಸುದೀಪ್ ಸರ್ಗೂ ಕೂಡ ಅಷ್ಟೇನೆ ಗಿಲ್ಲಿನಟ ಅಂದ್ರೆ ತುಂಬಾನೇ ಇಷ್ಟ. ಅವರು ಕೂಡ ಆ ಗಿಲ್ಲಿ ನಟನ ಒಂದು ಕಾಮಿಡಿಯನ್ನು ನೋಡಿ ನಗಾಡಿದ್ರು, ಖುಷಿ ಪಟ್ಟಿದ್ರು.